ಇಂದು ಮತ್ತೆ ಮುದ್ದುರಾಮನ ಚೌಪದಿಗಳು ಮೂರನೆಯ ನಿವೇದನೆ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನು, ನಮಿಸೋ ಆ ಮಹಿಮನಿಗೆ ಮುದ್ದು ರಾಮ. ನಿನ್ನೆ ತಾನೇ ನಾವು ಶ್ರೀ ಕೆ.ಸಿ. ಶಿವಪ್ಪನವರು, ಕವಿ ಶಿವಪ್ಪನವರು ಕುರಿತು ಸ್ವಲ್ಪ ಪರಿಚಯದಿಂದ ಪ್ರಾರಂಭಿಸಿದ್ದೇವೆ. ಅವರ ಪೂಜ್ಯ ತಾಯಿ ಅವರು ಬಾಲಕನಿದ್ದಾಗಲೇ ವಿಧಿವಶರಾಗ್ತಾರೆ. ಆವಾಗ ಅವರ ತಂದೆ ಶಿಕ್ಷಕರಾಗಿದ್ದಂಥ ಶ್ರೀ ಚಿಕ್ಕ ವೀರಯ್ಯನವರು ತಾಯಿಯ ಮಮತೆ, ತಂದೆಯ ವಾತ್ಸಲ್ಯ ಹಾಗೂ ಗುರುವಾಗಿ ಅವರನ್ನು ಪಾಲಿಸಿ ಬೆಳೆಸಿದ್ದಾರೆ. ಕನ್ನಡದ ಒಂದು ನುಡಿಯ, ಕನ್ನಡದ ಒಂದು ಸಾಹಿತ್ಯದ ಒಂದು ಪರಿಚಯ ಅವರಿಗೆ ಪ್ರಾರಂಭದಲ್ಲಿಯೇ ಅವರ ತಂದೆಯಿಂದ ಸಿಕ್ಕಿಬಿಟ್ಟಿದೆ. ಈ ಸುಕಾರ್ಯಕ್ಕಾಗಿ ಶ್ರೀ ಶಿವಪ್ಪನವರು ಮಾಡಿದ್ದೇನು ಅಂದರೆ, ಈ ಮುದ್ದುರಾಮನ ಮನಸ್ಸು ಒಂದನೇ ಗ್ರಂಥವನ್ನು ಅವರು ಅರ್ಪಿಸ್ತಾರೆ. ಈವರೆಗೆ ಯಾರಿಗೆ ತಾವು ಎಲ್ಲಿ ಶಿಕ್ಷಣವನ್ನು ಪಡೆದರೋ ಆ ಸುತ್ತೂರು ಮಠದ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಅಳಿಯದ ನೆನಪಿಗೆ, ಅದರಂತೆ ತಮ್ಮ ಪೂಜ್ಯ ತಂದೆಯವರಿಗೆ, ನನ್ನ ತಾಯಿಯು ನೆನಪಿರದ ನನಗೆ ಪ್ರೀತಿಯ ತಾಯಿಯೂ ತಂದೆಯೂ ಆಗಿ ನನ್ನ ಸುಖವನ್ನೇ ತಮ್ಮ ಸುಖವನ್ನಾಗಿ ಭಾವಿಸಿ ಆನಂದಿಸಿದ ಶಾಲಾ ಅಧ್ಯಾಪಕರಾಗಿದ್ದ ನನ್ನ ಪೂಜ್ಯ ತಂದೆ ಶ್ರೀ ಕೆ.ಪಿ. ಚಿಕ್ಕ ವೀರಯ್ಯನವರು, ಇವರ ಒಂದು ಅಳಿಯದ ನೆನಪಿಗೆ ಈ ಮೊದಲ ಮುದ್ದು ರಾಮನ ಮನಸ್ಸು ಮೊದಲ ಸಂಕಲನ ಅರ್ಪಿತಗೊಂಡಿದೆ. ಮೈಸೂರಿನಲ್ಲಿ ಸುತ್ತೂರು ಮಠದ ಶಾಲೆ ಕಾಲೇಜುಗಳಲ್ಲಿ ಅಭ್ಯಾಸ ಮುಗಿಸಿ ವಿಜ್ಞಾನ ವಿಷಯದಲ್ಲಿ ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ ಅವರು ಬಹುಶಃ ಸ್ನಾತಕೋತ್ತರ ಪದವಿಯನ್ನು ಪಡೆದಾಗ ಆ ಚೆನ್ನೈ ಮದ್ರಾಸಿನಲ್ಲಿ ಆ ಚರ್ಮ ಸಂಶೋಧನಾ ಸಂಸ್ಥೆಯಲ್ಲಿ ಅವರಿಗೆ ಒಂದು ನೌಕರಿ ಸಿಗುತ್ತೆ. ಅಲ್ಲಿ ಹೋಗ್ತಾರೆ. ಅಲ್ಲಿಯೂ ಸ್ವಲ್ಪ ಕೆಲವು ವರ್ಷಗಳ ಕಾಲ ಕೆಲಸ ಮಾಡ್ತಾರೆ. ಆದರೆ ಸಾಹಿತ್ಯ ಅಧ್ಯಯನ, ಸಂಗೀತದ ಒಂದು ಸಂಗೀತದ ಒಂದು ಅಭಿರುಚಿಯನ್ನು ಅವರು ಎಂದೂ ಬಿಡಲ್ಲ. ಅದನ್ನು ಅಲ್ಲಿ ಬೆಳೆಸ್ಕೋತ ಬೆಳೆಸ್ಕೋತ ಇದ್ದು ಬಿಟ್ಟಾರೆ. ಬೆಂಗಳೂರಿಗೆ ಬರ್ತಾರೆ. ಇವರ ಒಂದು ಸಾಹಿತ್ಯದ ಪ್ರೀತಿಯನ್ನು ಕಂಡು ಬೆಂಗಳೂರು ವಿಶ್ವವಿದ್ಯಾಲಯ ಆ ಪ್ರವೀಣತೆ, ಆ ವಿದ್ವಾಂಸಗಿರಿಯನ್ನು ಕಂಡು ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರಸಾರಾಂಗದ ನಿರ್ದೇಶಕರಾಗ್ತಾರೆ. ನಂತರ ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಆಗ್ತಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರಸಾರಾಂಗದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸಾವಿರಾರು ಪುಸ್ತಕಗಳನ್ನು ಪ್ರಕಟಿಸಿದಂತಹ ಒಂದು ಖ್ಯಾತಿ ಇವರದಾಗಿದೆ. ಇವರು ಹೀಗೆ ಇದ್ದಾಗಲೂ ಅವರಲ್ಲಿ ಕವಿ ಹೃದಯ ಮಿಡೀತಾನೆ ಇರ್ತಿತ್ತು. ಆ ಅಧ್ಯಯನ ಸಾಗ್ತಾ ಇರ್ತಿತ್ತು. ಚಿಂತನಪರ ಬರಹಗಳೂ ಸಹ ಸಾಕಷ್ಟು ಪ್ರಮಾಣದಲ್ಲಿ ಹೊರಗೆ ಬರ್ತಾ ಇದ್ದು, ಅದರಲ್ಲಿ ಪ್ರೇಮ ಗೀತೆಗಳನ್ನು ಬರೆಯೋದು ಅವರಿಗೊಂದು ಒಂದು ನಮೂನೆ ಹುಚ್ಚು ಅನ್ಬೋದು. ಅವರು ಮುಖ್ಯವಾದ ಮೂರು ಅತ್ಯಂತ ಒಂದು ಪ್ರೇಮಗೀತೆಗಳ ಸಂಕಲನವನ್ನು ಪ್ರಕಟ ಮಾಡಿದ್ದಾರೆ. ರಾಗರತಿ, ಅನುರಾಗ, ರಾಧಾ ಮಾಧವ. ಅವೆಲ್ಲ ನನಗೆ ಹುಬ್ಬಳ್ಳಿಯಲ್ಲಿ ಅವರು ಕೊಟ್ಟು ಕಳಿಸಿದ್ರು, ಹುಬ್ಬಳ್ಳಿಯಲ್ಲಿ ಉಳಿದು ಬಿಟ್ಟಾವೆ, ದಯವಿಟ್ಟು ಕ್ಷಮಿಸಿ, ನನಗೆ ಓದಲಿಕ್ಕಾಗಲ್ಲ. ಆದರೆ ರಾಧಾ ಮಾಧವದಲ್ಲಿಯೇ ಆ ಸಾಲು ಮಾತ್ರ ಇನ್ನೂ ನನ್ನ ನೆನಪಿದೆ. ಮುರುಳಿ ಮಾಧವ ಮರುಳ ಮಾಡಿದ ಮುಗುದ ರಾಧೆಯ ಮನವನು, ರೂಪರಾಶಿಗೆ ಬಲೆಯ ಬೀಸಿದ ಯಾರು ಇಲ್ಲದ ಸಮಯದಿ. ಅದ್ಭುತವಾದ ಇದು. ಇದನ್ನು ಕನ್ನಡದ ಗೀತ ಗೋವಿಂದ ಅಂತಾರಂತೆ. ರಾಧಾ ಮಾಧವವನ್ನು ಕನ್ನಡದ ಗೀತ ಗೋವಿಂದ ಅಂಥೇಳಿ ಶ್ರೇಷ್ಠ ಸಾಹಿತಿಗಳು ಹೊಗಳಿದ್ದಾರೆ. ಹೀಗೆ ಜೀವನ, ಅಧ್ಯಯನ, ವೃತ್ತಿ ಜೀವನ ಸಾಗುತ್ತಾ ಸಾಗುತ್ತಾ ಇದ್ದಾಗ ಒಂದು ಬಹುದೊಡ್ಡ ತಿರುವು ಅವರ ಜೀವನದಲ್ಲಿ ಉಂಟಾಗಿದೆ. ಯಾವಾಗ? 1998ರಲ್ಲಿ ಆಗಿದೆ. ಅದು ಏನಪ್ಪ ಅಂದ್ರೆ, ನಮ್ಮ ನಡೆದಾಡುವ ದೇವರು ಶ್ರೀ ಪೂಜ್ಯರಾದಂಥ ಸಂತಸ್ವರೂಪಿ ಶ್ರೀ ನಮ್ಮ ಸಿದ್ಧೇಶ್ವರ ಸ್ವಾಮಿಗಳ ಸಂಪರ್ಕ ಬರ್ತದೆ, ಪವಿತ್ರ ಸಂಪರ್ಕ ಬರ್ತದೆ. ಅದು ಆತ್ಮೀಯ ಸಂಪರ್ಕವಾಗಿ ಮಾರ್ಪಡ್ತದೆ, ಅತಿ ಆತ್ಮೀಯ ಸಂಪರ್ಕವಾಗಿ ಮಾರ್ಪಡ್ತದೆ. ಒಬ್ಬರಿಗೊಬ್ಬರು ಅತ್ಯಂತ ಪ್ರೀತಿ, ಅತ್ಯಂತ ಒಂದು ಹೃದಯದ ಒಂದು ಭಾವ ಕೂಡಿಕೊಂಡು ಬಿಡ್ತದೆ. ಇವ್ರ ಜೀವನವನ್ನೇ ಬದಲಾಗ್ತಂತ ಬರ್ದಾರ ಒಂದು ಕಡೆ ಅವರು. ನಾನು ಶಾಂತ ಭಾವನವನಾದೆ, ನಾನು ಎಷ್ಟು ನನ್ನ ಹತ್ರ ಒಳ್ಳೆತನ, ಎಷ್ಟೊಂದು ನನ್ನ ಒಳ್ಳೆತನ ನಾನು ತುಂಬಿಕೊಂಡು ಬಿಡ್ತು, ನಾನು ಶಾಂತಿಯನ್ನು ಅನುಭವಿಸಿದೆ ಅವರ ಸಂಪರ್ಕದಿಂದ. ಆಶ್ಚರ್ಯ ಎನಿಸುವಂತೆ ಅದೇ ಕಾರಣನೋ ಏನೋ ಮುದ್ದುರಾಮ ಜನಿಸಿದ.
ಅಮೇರಿಕಾದಲ್ಲಿ ಜನಿಸಿದ, ಇಲ್ಲಿ ಪ್ರಕಟಗೊಂಡ. ಅಮೇರಿಕಾದಲ್ಲಿ ಜನಿಸಿದ, ಇಲ್ಲಿ ಪ್ರಕಟಗೊಂಡ. ಅದು ಆ ಶ್ರೀಯುತ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪವಿತ್ರ ಸಂಪರ್ಕದಿಂದ ಅದು ಆಯಿತು ಅಂತ ನಾನು ನನ್ನ ಒಂದು ಅತ್ಯಂತ ಸ್ಪಷ್ಟವಾದ ಗ್ರಹಿಕೆ ಅವರ ಕೆಲವು ಪುಸ್ತಕಗಳಲ್ಲಿ ಬರೆದ ಬರಹಗಳಂತೆ ಇದು ಮಾಡಿದಂತೆ. ಈಗ ಈ ಮುದ್ದುರಾಮನ ಮನಸ್ಸು ಒಂದನೇ ಸಂಚಿಕೆಯಲ್ಲಿ ಸಹಿತ ಅವರು ತಮ್ಮ ಚೌಪತಿಗಳ ಮುಖಾಂತರ ಆ ಅದ್ಭುತವಾದ ಆ ವ್ಯಕ್ತಿತ್ವವನ್ನು ಕಟ್ಟಿ ಇಟ್ಟಾರೆ. ಯಾವ ಎರಡು ಮುಕ್ತಕಗಳು ಮೊನ್ನೆ ಕಳೆದ ವರ್ಷ ಏನೋ ಸ್ವಲ್ಪ ಹಿಂದ ನಮ್ಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಪೂರ್ಣತ್ವ ಪಡೆದರು. ಆ ಸಂದರ್ಭದಲ್ಲಿ ಅಥವಾ ಅದಕ್ಕೂ ಮೊದಲು ಆವಾಗಲೂ ಸಹಿತ ಆ ಎರಡು ಚೌಪತಿಗಳು ಅತ್ಯಂತ ಪ್ರಸಿದ್ಧವಾದವು. ಆ ಎರಡು ಚೌಪತಿಗಳು ಅವು ಇರೋದು ಇದೇ ಗ್ರಂಥದಲ್ಲಿ, ಒಂದನೆಯ ಸಂಕಲನದಲ್ಲಿಯೇ ಇವೆ. ಒಂದನೇದು ಯಾವುದದು? ಸಂತನೆಂದರೆ ಯಾರು. ಎರಡನೇದು ಸಿದ್ಧನೆಂದರೆ ಯಾರು. ಆ ಮಹಾವ್ಯಕ್ತಿತ್ವವನ್ನು ನೋಡಿ ಈ ಅತ್ಯಂತ ಸುಂದರವಾದ ಚೌಪತಿಗಳನ್ನು ಬರೆದಿದ್ದಾರೆ. ಈ ಚೌಪತಿಗಳನ್ನು ಎಷ್ಟೋ ಗಮಕ ಪಂಡಿತರು, ಸಂಗೀತ ವಿಶಾರದರು ಹಾಡಿದ್ದಾರೆ. ಕೆಲವೊಂದು ಅವರ ಹಾಡುಗಳನ್ನು ಲಕ್ಷ ಲಕ್ಷಗಟ್ಟಲೆ ಜನರು, ಕೋಟಿ ಕೋಟಿಗಟ್ಟಲೆ ಜನರು ಕನ್ನಡ ನಾಡಿನಲ್ಲಿ ಕೋಟಿ ಧನ್ಯರಾಗಿದ್ದಾರೆ. ಆಗಂತೂ ಅವರು ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಅವರಿಗೆ ಆರಾಮಿಲ್ದಾಗಂತೂ ಇದೇ ಹಾಡನ್ನು ಎಷ್ಟು ಕಡೆ ಕೇಳೋದೇ ಕೇಳೋದು ಕೇಳೋದೇ ಕೇಳೋದು, ಎಲ್ಲರೂ ಭಕ್ತಿಯಿಂದ ಹಾಡುಗಳಿಗೆ ನಮಸ್ಕಾರ ಮಾಡ್ತಾ ಇದ್ದರಂತೆ. ಲಕ್ಷ ಲಕ್ಷಗಟ್ಟಲೆ, ಕೋಟಿ ಕೋಟಿಗಟ್ಟಲೆ ಜನರು. ಆ ಎರಡು ಚೌಪದಿಗಳ ವಾಚನ ಇಂದಿನ ನನ್ನ ನಿವೇದನೆಯನ್ನು ಮಾಡಿ ನಾನು ಮುಗಿಸ್ತಾ ಇದ್ದೇನೆ. ಸಂತನೆಂದರೆ ಯಾರು, ದಿವ್ಯತೆಯ ನರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಏನು ಒಂದೊಂದು ಲೈನ್ನೊಳಗೆ ನೀವು ಒಂದೊಂದು 10, ಒಂದು ಎರಡೆರಡು ಪೇಜ್ ಭಾಷ್ಯವನ್ನು ಬರೀಬೇಕು. ಅಷ್ಟೊಂದು ಅದ್ಭುತವಾದ ಅರ್ಥಗರ್ಭಿತ ಸರಳ ಸುಂದರವಾದಂಥ ಇದು ಚೌಪದಿ. ಸಂತನೆಂದರೆ ಯಾರು, ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಇನ್ನೊಂದು ಇದು ಸಿದ್ಧನೆಂದರೆ ಯಾರು? ಎರಡು ಒಂದೇ ಬಗೆ, ಆದರೂ ಇಲ್ಲಿ ಒಂದು ಇನ್ನೊಂದು ಮುಖ, ಇನ್ನೊಂದು ಪವಿತ್ರವಾದ ಮುಖವನ್ನು ತೋರಿಸ್ತಾ ಇದ್ದಾರೆ. ಸಿದ್ಧನೆಂದರೆ ಯಾರು? ಮನವನೋಯಿಸದಾತ, ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ, ಒಂದಾದ ನಡೆನುಡಿಗೆ ದಿಕ್ಕು ದೆಸೆ ತೋರ್ವಾತ, ಪರಮಗುರು ಆ ಸಾಧು ಮುದ್ದು ರಾಮ. ಇನ್ನೊಮ್ಮೆ ವಾಚನ ಮಾಡ್ತೇನೆ. ಸಿದ್ಧನೆಂದರೆ ಯಾರು? ಮನವನೋಯಿಸದಾತ, ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ, ಒಂದಾದ ನಡೆನುಡಿಗೆ ದಿಕ್ಕು ದೆಸೆ ತೋರ್ವಾತ, ಪರಮಗುರು ಆ ಸಾಧು ಮುದ್ದು ರಾಮ. ನಮಸ್ಕಾರ.